ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಮಗೆ ಇವಾಗ ದೊಡ್ಡ ದೊಡ್ಡ ಬೆಡ್ಶೀಟ್ಗಳೆಲ್ಲ ಇರ್ತವೆ, ಒಗೆಯೋಕ್ಕೆ ತುಂಬ ಕೈ ನೋವು ಬರುತ್ತೆ, ಒಗೆಯೋಕ್ಕಾಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ಆ ಥರ ಇರಬೇಕಾದ್ರೆ ಈಸಿಯಾಗಿ ಯಾವ ರೀತಿ ಒಗೆಯೋದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ ನಾನು. ನೋಡೋಣ ಬನ್ನಿ. ದೊಡ್ಡ ದೊಡ್ಡ ಬೆಡ್ಶೀಟ್ಗಳು ಮತ್ತು ಈಗ ಮಂಚದ ಮೇಲೆ ಹಾಕೋ ಬ್ಲ್ಯಾಂಕೆಟ್ಗಳು, ಇದನ್ನೆಲ್ಲನೂ ನಾವು ವಾಶ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರನೇ ನಾವು ಇವಾಗ ಈಸಿಯಾಗಿರೋ ಅಂಥನ ಮೆಥಡನ್ನ ಉಪಯೋಗಿಸಿ ಯಾವ ಥರ ಅದನ್ನು ವಾಶ್ ಮಾಡೋದು ಅಂತ ನೋಡೋಣ. ನೋಡಿ, ನಾನಿವಾಗ ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲಿಗೆ ಒಂದು 6 ಸ್ಪೂನಷ್ಟು ನಾನು ವಾಷಿಂಗ್ ಪೌಡ್ರ್ ತೊಗೊಂಡಿದ್ದೀನಿ. ಯಾವುದಾದ್ರೂ ಸರಿ ನೀವು ತೊಗೋಬೋದು, ಯಾವ ಥರ ವಾಷಿಂಗ್ ಪೌಡ್ರ್ ಆದ್ರೂ ಸರಿ, ಯಾವ ಕಂಪ್ನಿದಾದ್ರೂ ಸರಿ. 6 ಸ್ಪೂನಷ್ಟು ನಾನು ತೊಗೊತಿದ್ದೀನಿ. ನಾನು ಇದಕ್ಕೆ ಏರಿಯಲ್ ಪೌಡ್ರ್ ಹಾಕ್ತಾಯಿದ್ದೀನಿ. ನೀವು ಯಾವ ಕಂಪ್ನಿದಾದ್ರೂ ಯೂಸ್ ಮಾಡ್ಬೋದು. ಇದು ನಾನಿವಾಗ 6 ಸ್ಪೂನು ಏರಿಯಲ್ ಪೌಡ್ರ್ ಹಾಕಿದ್ದಾಯಿತು. ನಾನು ಇದಕ್ಕೆ 2 ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. 2 ಸ್ಪೂನ್ ಯಾಕೆ ಹಾಕ್ತಾಯಿದ್ದೀನಿ ಅಂದರೆ, ನಮ್ಮ ಮನೇಲಿ 2 ಬೆಡ್ಶೀಟು ದೊಡ್ಡ ದೊಡ್ಡ ಬೆಡ್ಶೀಟ್ ಇರೋ ಕಾರಣ, ಅದು ಉಲ್ಲನ್ ಬೆಡ್ಶೀಟು, ಅದಕ್ಕೋಸ್ಕರ ನಾನು 2 ಸ್ಪೂನು ಉಪ್ಪು ಹಾಕೋತಾ ಇದ್ದೀನಿ. ಈಗ 2 ಸ್ಪೂನ್ ಉಪ್ಪು ಹಾಕಿದ್ಮೇಲೆ ಇವಾಗ ನಾನು ನೋಡಿ 2 ಸ್ಪೂನಷ್ಟು ನಾನು ಅಡುಗೆ ಸೋಡಾ ಹಾಕೋತಿದ್ದೀನಿ. ನಾನು ಯಾಕೆ ಎರಡೆರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ ಅಂದರೆ, ಬೆಡ್ಶೀಟು ನಮ್ಮವು ಜಾಸ್ತಿ ಬೆಡ್ಶೀಟ್ ಇದ್ದಾವೆ, ಅಂದರೆ ಅದು 2 ಬೆಡ್ಶೀಟೇ 4-5 ಬೆಡ್ಶೀಟ್ ಥರ ಇದೆ. ಅದಕ್ಕೋಸ್ಕರ ನಾನು ಎರಡೆರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನಿಮಗೆ ಒಂದು ಬೆಡ್ಶೀಟು ಈ ಥರ ಚಿಕ್ಕ ಚಿಕ್ಕದ ಬೆಡ್ಶೀಟ್ ಇತ್ತು ಅಂದರೆ ನೀವು ಒಂದೊಂದು ಸ್ಪೂನ್ ಹಾಕ್ಕೊಂಡ್ರೂ ಸಾಕು. ಆಮೇಲೆ ನೋಡಿ, ಇವಾಗ ನಾನು ವಿಮ್ ಲಿಕ್ವಿಡ್ ಹಾಕೋತಾ ಇದ್ದೀನಿ. ನಾನು ವಿಮ್ ಲಿಕ್ವಿಡನ್ನು ಅಷ್ಟೇ ಅದೊಂದು 3 ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಈ ವಿಮ್ ಲಿಕ್ವಿಡು ಪಾತ್ರೆ ತೊಳೆಯೋಕ್ಕೆಲ್ಲ ಯೂಸ್ ಮಾಡ್ತಾರೆ ನೋಡಿ, ಅದು ಇದು. ಈಗ ವಿಮ್ ಲಿಕ್ವಿಡು 3 ಸ್ಪೂನ್ ಹಾಕಿದ ಮೇಲೆ ಇವಾಗ ನಾನು ಒಂದು ಶಾಂಪು ಪ್ಯಾಕೆಟ್ ತೊಗೊಂಡಿದ್ದೀನಿ, ಚಿಕ್ಕ ಶಾಂಪು. ನೀವು ಯಾವುದೇ ಕಂಪ್ನಿ ಶಾಂಪು ಆದರೂ ತೊಗೋಬೋದು, ಕ್ಲಿನಿಕ್ ಪ್ಲಸ್ಸು ಈ ಥರ ಯಾವ್ದು ತೊಗೊಂಡ್ರೂ ಪರವಾಗಿಲ್ಲ. ನಾನು ಚಿಕ್ಕ ಶಾಂಪು ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ವೆನಿಗರು 2 ಸ್ಪೂನಷ್ಟು ನಾನು ವೆನಿಗರ್ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಬೆಡ್ಶೀಟ್ ದೊಡ್ಡದಿರೋ ಕಾರಣ ನಾನು ಎರಡೆರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಅದೇ ವೆನಿಗರ್ ಹಾಕಿದ್ಮೇಲೆ ಇವಾಗ ಚೆನ್ನಾಗೆ ಮಿಕ್ಸ್ ಮಾಡೋಣ. ಇದೆಲ್ಲ ಫುಲ್ಲು ಚೆನ್ನಾಗೆ ಮಿಕ್ಸ್ ಆಗಬೇಕು. ಇದರಲ್ಲಿ ಚೆನ್ನಾಗೆ ಮಿಕ್ಸ್ ಮಾಡಬೇಕು, ಒಂದು ಗಂಟು ಸಹ ಇರಬಾರ್ದು. ಈ ವಾಷಿಂಗ್ ಪೌಡ್ರಲ್ಲೆಲ್ಲ ಗಂಟು ಅರಳು ಅರಳು ಥರ ಎಲ್ಲ ಇರುತ್ತೆ ನೋಡಿ, ಆ ಥರ ಎಲ್ಲ ಇರಬಾರ್ದು. ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ಯಾಕೆಂದರೆ ನಾವು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಸೇರಿ ಮಿಕ್ಸ್ ಆಗಬೇಕಲ್ಲ, ಅದಕ್ಕೋಸ್ಕರ ನಾನು ಇವಾಗದನ್ನು ಚೆನ್ನಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಮಿಕ್ಸ್ ಮಾಡಿದ್ದೆಲ್ಲ ಆಯಿತು. ನಾನು ಒಂದು ಟಬ್ಬಲ್ಲಿ ನೀರು ತುಂಬಿಸಿ ಇಟ್ಟಿದ್ದೀನಿ ನೋಡಿ, ದೊಡ್ಡದಿದು, ದೊಡ್ಡ ಟಬ್ಬಲ್ಲಿ ನೀರು ತುಂಬಿಸಿ ಇಟ್ಕೊಂಡಿದ್ದೀನಿ. ಅದರೊಳಗೆ ಈ ನಾವು ಇವಾಗ ಕಲಸಿ ಇಟ್ಕೊಂಡಿದ್ವಲ್ಲ, ಇದನ್ನೆಲ್ಲನೂ ಅದರಲ್ಲಿ ಹಾಕೋಣ ನೀರಲ್ಲಿ. ಅದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ನೋಡಿ ಅದರಲ್ಲಿ ಹಾಕ್ತಾಯಿದ್ದೀನಿ. ಇದರಲ್ಲಿ ಹಾಕ್ಬಿಟ್ಟು ನಾವು ಸ್ವಲ್ಪ ಅದೇ ಬೌಲಲ್ಲಿ ಸ್ವಲ್ಪ ನೀರೆಲ್ಲನೂ ಈ ಥರ ಹಿಂಗೆ ಮೇಲೆ ಕೆಳಗೆ ಎತ್ತಿ ಉಯ್ಬೇಕು. ಯಾಕೆಂದರೆ ಅದರಲ್ಲೆಲ್ಲ ಮಿಕ್ಸ್ ಆಗಬೇಕಲ್ಲ ನೀರಲ್ಲಿ, ಅದಕ್ಕೋಸ್ಕರ ಈ ಥರ ಹಿಂಗೆ ಎತ್ತು ಇದ್ದರೆ ನಾವು ಬೆಡ್ಶೀಟ್ನ ನೆನೆಸೋವಾಗ ಈಸಿ ಆಗುತ್ತೆ. ನೋಡಿ, ಇವಾಗ ನಾನು ಇದೆಲ್ಲ ಕಲಸಿದ್ದಾಯಿತು. ಇವಾಗ ನಾನು ಬೆಡ್ಶೀಟ್ ನೆನೆಸ್ತಾ ಇದ್ದೀನಿ. ಎಷ್ಟು ಅಂದರೆ ನಾವು ಅಲ್ಲಿ ನೆನೆಸ್ತಿದ್ದಂಗೆ ಅಷ್ಟು ಕೊಳೆ ಬಿಟ್ಕೊಳ್ಳುತ್ತೆ ಬೇಗನೆ. ನಾವು ಇದರಲ್ಲಿ ಹಾಕಿರೋ ಉಪ್ಪು, ನಾವು ಯಾತಕ್ಕೋಸ್ಕರ ಉಪ್ಪು ಹಾಕ್ತೀವಿ? ಇವಾಗ ನಾವು ಬೆಡ್ಶೀಟೆಲ್ಲನೂ ನೆನೆಸ್ತೀವಿ ನೋಡಿ, ಮತ್ತು ಹಾಸಿಗೆ ಮೇಲಿರೋ ಬ್ಲ್ಯಾಂಕೆಟು ಎಲ್ಲ ನೆನೆಸ್ತೀವಲ್ಲ, ಅದ್ರ ಕಲ್ಲರೆಲ್ಲ ಹೋಗಬಾರ್ದು ಅನ್ನೋದಕ್ಕೋಸ್ಕರ ನಾವು ಉಪ್ಪು ಹಾಕ್ತೀವಿ. ಆ ಉಪ್ಪು ಬಣ್ಣ ಹೋಗದೆ ಇರೋ ಥರ ನೋಡ್ಕೊಳುತ್ತೆ. ಇನ್ನು ಅಡುಗೆ ಸೋಡಾ ಕೂಡ ಬೆಡ್ಶೀಟಲ್ಲಿರೋ ಕೊಳೆಯನ್ನು ಸಹ ಚೆನ್ನಾಗಿ ತೆಗೆಯುತ್ತಿದ್ದು. ಇನ್ನು ವಿಮ್ ಲಿಕ್ವಿಡ್ ತೊಗೊಂಡ್ವಲ್ಲ, ಇದರಲ್ಲಿ ನಿಂಬೆಹಣ್ಣಿನ ಫ್ಲೇವರ್ ಇರುತ್ತೆ. ಈ ನಿಂಬೆಹಣ್ಣಿನ ಫ್ಲೇವರ್ ಇರೋ ಕಾರಣ ಬೆಡ್ಶೀಟಲ್ಲಿರೋ ಕೊಳೆ ಎಲ್ಲನೂ ತುಂಬ ಚೆನ್ನಾಗಿ ಹೋಗುತ್ತೆ. ನೋಡಿ, ನಾನಿವಾಗ ಇದರಲ್ಲಿ ಟಬ್ಬಲ್ಲಿ ನೆನೆಸಿಡ್ತಾ ಇದ್ದೀನಿ. ನೋಡಿ, ಅಲ್ಲಿ ನಾವು ನೆನೆಸ್ತಿದ್ದಂಗೆ ನೋಡಿ ಕೊಳೆ ಹೆಂಗೆ ಬಿಟ್ಕೊಳುತ್ತೆ ಅಂದರೆ ತುಂಬ ಚೆನ್ನಾಗಿ ಇದರಲ್ಲಿ ರಿಸಲ್ಟ್ ಸಿಗುತ್ತೆ. ತುಂಬ ಎಷ್ಟು ಅಂದರೆ ಬೇಗ ಬೇಗನೆ ಕೊಳೆ ಹೋಗುತ್ತೆ, ಅಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ನಮಗೆ. ನಾವು ಕೈಯಲ್ಲಿ ವಾಶ್ ಮಾಡೋ ಅಂಥದ್ದು ಏನೂ ಇರೋದೇ ಇಲ್ಲ. ಇದರಲ್ಲಿ ಒಂದು ಹಾಫ್ ಆನ್ ಅವರು 1 ಅವರು ನೆನೆಸಿ ಇಟ್ಟುಬಿಟ್ರೆ ಕೊಳೆ ಎಲ್ಲ ಅದರಲ್ಲೇ ಬಿಟ್ಕೊಳುತ್ತೆ ಬೇಷನಲ್ಲಿ. ಮತ್ತು ನಾವು ಕೈಯಲ್ಲಿ ಒಗೆಯೋರಾದರೆ ಸುಮ್ಮನೆ ಕೈಯಲ್ಲಿ ಈ ಥರ ಜಜ್ಜಿ ಜುಮ್ಮಿರಿದ್ರೂ ಬೇಗನೆ ಕೊಳೆ ಹೋಗುತ್ತೆ. ಇಲ್ಲ ಅನ್ನೋರಾದರೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೂ ಸಹ ಹಾಕ್ಬೋದು. ವಾಷಿಂಗ್ ಮಿಷಿನ್ಗೆ ಹಾಕೋವಾಗ ಇದಕ್ಕೇನು ಎಕ್ಸ್ಟ್ರಾ ಪೌಡ್ರು ಅನ್ನೋಂಥದ್ದು ಆ್ಯಡ್ ಮಾಡೋ ಥರ ಏನೂ ಇರೋದಿಲ್ಲ. ಯಾಕೆಂದರೆ ನಾವು ಮುಂಚೆನೇ ಹಾಕಿರ್ತೀವಲ್ಲ ಪೌಡ್ರು ಎಲ್ಲನೂ, ಹಾಗಾಗಿ ಮತ್ತೆ ಇದಕ್ಕೇನು ಪೌಡ್ರ್ ಹಾಕೋವಂಥದ್ದು ಏನೂ ಇರೋದಿಲ್ಲ. ನೋಡಿ, ನಾನಿವಾಗ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಆ ಬೆಡ್ಶೀಟ್ ಎಷ್ಟು ಭಾರ ಇದೆ ಅಂದರೆ ಎತ್ತೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಉಲ್ಲನ್ ಬೆಡ್ಶೀಟ್ ಅಲ್ವಾ, ತುಂಬ ಭಾರ ಇದೆ. ಹಂಗೂ ಹೆಂಗೋ ಅಂತೂ ಇಂತೂ ನಾನು ಆ ಮಿಷಿನಲ್ಲಿ ಹಾಕ್ದೆ ನೋಡಿ. ಮಿಷಿನಲ್ಲಿ ಹಾಕ್ಬಿಟ್ಟು ನಾನು ಇದಕ್ಕೆ ಯಾವುದೇ ಥರ ಪೌಡ್ರ್ ಹಾಕಿಲ್ಲ, ಬರೀ ಅದರಲ್ಲಿರೋ ಪೌಡ್ರೇ ತುಂಬ ಚೆನ್ನಾಗಿ ಕೊಳೆ ಹೋಗುತ್ತೆ. ಅದಕ್ಕೋಸ್ಕರನೇ ನೋಡಿ ಇವಾಗ ಬೆಡ್ಶೀಟೆಲ್ಲ ಹಾಕಿ ವಾಷಿಂಗ್ ಮಿಷಿನ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಇವಾಗ ಕ್ಲೋಸ್ ಮಾಡಿ ನಾನು 1.5 ನಿಮಿಷಕ್ಕೆ ಇಡ್ತಿದ್ದೀನಿ. 1.5 ನಿಮಿಷಕ್ಕೆ ಇಟ್ಟರೆ ಎಷ್ಟು ಚೆನ್ನಾಗಿ ಕೊಳೆ ಹೋಗಿ ಶೈನಿಂಗ್ ಆಗುತ್ತೆ ಅಂದರೆ ತುಂಬ ಚೆನ್ನಾಗಿ ಕೊಳೆ ಹೋಗುತ್ತೆ. ನೀವು ಯಾರಾದರೂ ಬೆಡ್ಶೀಟ್ ಹೆಂಗಪ್ಪ ಒಗೆಯೋದು ಅಂತ ಯೋಚನೆ ಮಾಡ್ತಾಯಿದ್ರೆ ಈ ಥರ ಯೂಸ್ ಮಾಡ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ. ಕೈ ನೋವು ಬರೋದಿಲ್ಲ, ಏನೂ ಇಲ್ಲ, ಆರಾಮಾಗಿ ಬೆಡ್ಶೀಟ್ಗಳೆಲ್ಲ ಒಗಿಬೋದು. ನಾವು ಈ ಬೆಡ್ಶೀಟ್ಗಳಿಗೆ ಶಾಂಪು ಎಲ್ಲ ಹಾಕಿದ್ದೀವಲ್ಲ, ಶಾಂಪು ಏನಕ್ಕೆ ಹಾಕ್ತೀವಿ ಅಂತ ಅಂದರೆ ಬೆಡ್ಶೀಟ್ಗಳು ಶೈನಿಂಗ್ ಬರೋದಕ್ಕೋಸ್ಕರನೇ ನಾವು ಶಾಂಪು ಹಾಕೋದು. ಇದು ವಾಶ್ ಆದಮೇಲೆ ಎಷ್ಟು ಶೈನಿಂಗ್ ಬರುತ್ತೆ ಅಂದರೆ ತುಂಬ ಶೈನಿಂಗ್ ಇರುತ್ತೆ. ನೋಡಿ, ನಾನು ವಾಶೆಲ್ಲ ಆಯಿತು, ತಗೊಬಂದು ಇವಾಗ ನಾನು ಒಣಗಕ್ಕೆ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ, ನಿಮಗೆ ಅದು ಕ್ಯಾಮ್ರಾದಲ್ಲಿ ಅಷ್ಟು ಕಾಣಿಸ್ತಾ ಇಲ್ಲ, ನಾವು ರಿಯಲಿ ನೋಡಿದ್ರೆ ತುಂಬ ಚೆನ್ನಾಗಿ ಶೈನಿಂಗ್ ಬಂದಿರುತ್ತೆ. ಮತ್ತು ಒಂದು ಚೂರು ಸಹ ಕೊಳೆ ಇರೋದಿಲ್ಲ, ಅಷ್ಟು ನೀಟಾಗಿ ವಾಶ್ ಆಗಿರುತ್ತೆ. ನಾನು ಯೂಸ್ ಮಾಡಿರೋ ಟ್ರಿಕ್ಸು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.